ಯಾವಾಗ ಬಂದೆ? ಇವಾಗ ಬಂದಮ್ಮ. ಅಯ್ಯ, ನಿನ್ನ ಮಕ್ ಮುಚ್ಚೋಗ. ಸತ್ತನ ಹೋಗಿದ್ರೆ ಹಾಲು ತುಪ್ಪ ಹಾಕಿ ನೆಮ್ಮದಿಯಾಗಿರ್ತಾ ಇದ್ನಲ್ಲೇ. ಏನೇ ನಿನ್ನಿಂದ ನಂಗೆ ನೆಮ್ಮದಿನೇ ಇಲ್ಲ. ಏನೇ ಬಂದಿರೋದು ನಿಂಕ ಒತ್ಕೊಂಡು ಹೋಗೋದು? ನಾನೇನು ಮಾಡಿದ್ ನಮ್ಮ? ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಅಯ್ಯೋ, ನಿನ್ನ ನೆಗ್ರು ಬಿದ್ದವಾಗ ಊರೆಲ್ಲ ನಗ್ಗಿತಾವ್ರಲ್ಲೇ, ನಗ್ಗಿತಾವ್ರ ಊರೆಲ್ಲ ಜನಗಳು. ಈಗ ನಾನೇನಂತ ತಪ್ಪು ಮಾಡಿದ್ನೆ? ಆ ಪ್ಲಾಸ್ಟಿಕ್ ಸಾಮಾನು ಮಾರೋನಂತ 60,000 ರೂಪಾಯಿ ಇಸ್ಕೊಂಡಿದ್ಯಂತೆ. ಅವನೆಂಟ್ರು ಯಾರು ಅನ್ಕೊಂಡಿದ್ಯಾ? ಯಾರು ಅನ್ಕೊಂಡಿದ್ಯಾ ಅವನೆಂಟ್ರನ್ನ? ಯಾರು ಲೇಯ್? ಆ ಕಡೆ ಬಿದ್ದಿ ನಾಗರತ್ನಿ ಇಲ್ಲ, ಮಗಳೇ ಅವಳು. ನಮ್ಮ ಮನೆ ಹತ್ರಕ್ಕೆ ಬಂದಿದ್ಲ ಅವ್ರ ಅಮ್ಮನ ಕರ್ಕೊಂಡು. ಓದ್ತೀನಿ ಅವ್ರ ಮನೆ ಹತ್ರಕ್ಕೆ ಗಲಾಟೆ ಮಾಡ್ತೀನಿ ಅಂತಂದು ನಾನು ತಡೆದ್ನಿ. ಹೋಗ್ಬೇಡಮ್ಮ, ಏನೋ ಒಂದು ಅವಳನ್ನ ಕರ್ಸ್ಬಿಟ್ಟು ನಾನು ಮಾತಾಡ್ತೀನಿ ಅಂತ. ಏನೇ ಬಂದಿರೋದು ನಿನ್ಗೆ ಮಾನವ ಮರ್ಯಾದೆ ಇಲ್ದಿರ ಅವನೇನಕ್ಕೆ ಗಾಡಿ ನಾವು ಕೂಸ್ಕೊಂಡು ಸುತ್ತಾಡ್ತಾ ಇದ್ದಿದ್ದು? ಯಾಕೆ ನಾವು ಬದುಕಿರ್ಬೇಕಾ ಇಲ್ಲ ಸಾಯ್ಬೇಕಾ? ಅಮ್ಮ, ಅವನೇ ಫೋನ್ ಮಾಡಿದ್ದು, ನಾನೆಲ್ಲ ಫೋನ್ ಮಾಡಿದ್ದು. ಫೋನ್ ನಂಬರ್ ಯಾರೇ ಕೊಟ್ರು? ನೀನೇ ಕೊಟ್ಟಂತೆ. ನಾನ್ಯಾರು ಕೊಟ್ನಿ ಫೋನ್ ನಂಬರ್? ಅವ್ನು ಕೊಟ್ನಾ? ಮನೆ ಹತ್ರ ಬಂದು ಅಮ್ಮನ ಮಗಳು ಓ ಓ ಅಂತವ್ರೆ. ಊರಾಗ ಎಲ್ಲಾರ್ಗೂ ಹೇಳ್ಕೊಂಬಂದವ್ರೆ. ಇಲ್ಲ ನಾವು ಅಲ್ಲಿಗೆ ಓದ್ತೀರಿ 60,000 ಏನು ಸುಮ್ಮನೆ ಬರ್ತದ? ನನ್ನ ಗಂಡನ ಬುಟ್ಟಿ ಕಕ್ಕೊಂಡು ಇವಳು ಈ ಕೆಲಸ ಮಾಡ್ತಾವಳಲ್ಲ ಸರಿನಾ ಅಂತ ಕೇಳ್ತಾರೆ. ಅಲ್ಲ ಭಗವಂತ ನಿಂಗೆ ಏನೋ ಕಮ್ಮಿ ಮಾಡೋನೆ? ಏನಕ್ಕೆ ಇಂಥ ಕೆಟ್ಟ ಹೆಸ್ರು ಹೊತ್ಕೊಂಡಿದ್ಯಾ ನೀನು? ಅಲ್ಲ, ನಾವು ಇರ್ಬೇಕಾ ಹೋಗ್ಬೇಕಾ? ಅವ್ನು ಶಾಂತ ಕತ್ತರಿಸ್ಬಿಡ್ತೀನಮ್ಮ ಹೋಗಿ. ಅವಳು ಇರೋದೇ ಬೇಡ, ಆ ಮಕ್ಕಳನ್ನ ಅವರೇ ಸಾಕಂತಾರೆ, ಅವಳು ಸಾಕೋದು ಅಷ್ಟಾಗಿ ಐತೆ ಅಂತಾನೆ. ಮನೆ ಹತ್ರ ಬಂದು ಓ ಅಂತಾರೆ ಅಮ್ಮನ ಮಗಳು. ಮಾನ ಮರ್ಯಾದೆ ಏನೇನಾದ? ನಿನ್ನಿಂದ ನಾವು ಇರ್ಬೇಕಾ ಹೋಗ್ಬೇಕಾ ಹೇಳು.
ಅಲ್ಲೇ ಏನೇ ಬಂದಿರೋದು ನಿಂಕ ಬರ್ಬಾರ್ದು ರೋಗ? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ ನೀನು? ಯಾಕೆ ನಾವೇ ನೆಮ್ಮದಿಯಾಗಿ ಇರ್ಕೂಡ್ದು ಅನ್ಕೊಂಡಿದ್ಯಾ? ಏನಕ್ಕೆ ಬೇಕಾಗಿತ್ತು ಅವ್ನ ಸವಾಸ ನಿಂಕ? ಹಾಂ.
ಓದ್ತೀರಿ ನಾವು ಅಲ್ಲಿಗೆ ನಮ್ಮ ಕಾಸು ಇಸ್ಕೊಂಬತ್ತೀನಿ ಅಂತಾರೆ. ಅಲ್ಲಿಗೆ ಬಂದ್ರೆ ಸುಮ್ಮನೆ ಇರ್ತಾರೆ ಅವರೆಲ್ಲನೂ.
ನೋಡು ಸರೋಜಿ, ನನಗೆ ತಂಗಿನೇ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನು. ನಮ್ಮ ಮನೆಗೆ ಮಾತ್ರ ಬರಬೇಡ, ಎಲ್ಲನ ಹೋಗಿ ಆರಾಮಾಗಿ ಬದುಕ. ನೋಡಮ್ಮ, ಅವಳು ಎಲ್ಲನ ಹೋಗ್ಲಿ, ಎಲ್ಲನ ಬದುಕಂಡ್ಲಿ, ನೀನು ಸುಮ್ಮನೆ ಇದ್ಬಿಡು. ಏನಮ್ಮ ಇದು? ಯಾರಮ್ಮ ಅವರೇ ನಮ್ಮ ಮನೆಗಳಾಗಿಂತವರು? ಇವಳೇನು ಮನುಷ್ಯ ಏನು ಇವಳು? ಅಲ್ಲಿರೋಷ್ಟು ದಿವಸ ಅವ್ರ ಮಾನ ಮರ್ಯಾದೆ ತೆಗ್ದಿದ್ದಾಯ್ತು, ಇವಾಗ ಇಲ್ಲಿಗೆ ಬಂದವಳು ನಮ್ಮ ಮಾನ ಮರ್ಯಾದೆ ತೆಗಿಯಕ್ಕ. ಇವಳಿಗೇನಮ್ಮ ಬಂದಿರೋದು ಬರಬಾರ್ದು?
ಊರಾಗ ಒಬ್ರು ಬಿಡ್ತೀರ ಹೇಳ್ಕೊಂಬಂದವ್ರೆ. ಗಾಡಿನಾಗ ಸುತ್ತಾಡ್ತಾ ಇದ್ಲಂತೆ, ಹಂಗಂತೆ ಹಿಂಗಂತೆ. ಹೇಳ್ಬೇಕಾ ಜನಗಳು? ಇಲಿ ಹೋಯ್ತಂದ್ರೆ ಹುಲಿ ಹೋಯ್ತು ಅಂತಾರೆ. ಅವನ ಜೊತೆಗೆ ಇದ್ದಂತೆ ಒಂದು ತಿಂಗಳು 2 ತಿಂಗಳು. ದೇವ್ರನಿಗೂ ಇಲ್ಲಮ್ಮ, ನಾನು ಅವನ ಜೊತೆಗೆ ಇರಿಲ್ಲಮ್ಮ. ಏನೋ ಅವನ ಅಂಗಡಿ ಹತ್ರ ನಿಂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಂತೆ. ಏನು ಕೆಲಸ ನಿಂಕ? ಅವನ ಅಂಗಡಿ ಹತ್ರ ಏನೋ ಕೆಲಸ ನಿಂಕ? ಗಾಡಿ ತಕೊಟ್ಟವನಂತೆ, ಬಟ್ಟೆಗಳು ತಕೊಟ್ಟವನಂತೆ, ಒಡವೆ ತಕೊಟ್ಟವನಂತೆ. ಎಲ್ಲ ಒಡವೆ ಅವ್ನು ತಕೊಟ್ಟಿರೋದು? ಯಾವ ಒಡವೆನೂ ತಕೊಟ್ಟಿಲ್ಲಮ್ಮ, ಎಲ್ಲ ಸುಳ್ಳಮ್ಮ. ಬೇಕಿತ್ತಾ ಇದೆಲ್ಲ ನಿಂಕ? ಬೇಕಿತ್ತೇನೆ ಇದೆಲ್ಲ? ಹಾಂ ನೋಡಮ್ಮ, ನಾವೇನೋ ಮಾನ ಮರ್ಯಾದೆ ಆಗಿದ್ದಿದೆ, ನೀನು ಮಾತ್ರ ಇಲ್ಲಿರಬೇಡ, ಎಲ್ಲನಾ ಹೋಗಿ ಸತ್ತೊಕ್ಕ. ನನಗಂತೂ ಬೇಕಾಗಿಲ್ಲ. ನಿನ್ನಿಂದ ನನಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ ಸರೋಜಿ, ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟದೆ.
ಇನ್ನು ಇವಾಗ ನೀನೇನ ಇಲ್ಲಿ ಇದೆಯೋ? ಇನ್ನು ಊರಾಗಿನ ಜನಗಳೆಲ್ಲ ಅವರಮ್ಮನೇ ಸಪೋರ್ಟ್ ಮಾಡ್ತಾಳೆ. ಹ್ಞೂ, ಕರ್ಕೊಂಬಂದು ಮನೆ ಇಕ್ಕೊಂಡವಳೆ. ಇನ್ನು ಹೋತಾನೆ ಬರ್ತಾನೆ ತಕ ಅವನ ಅನುಮ್ನು. ಇವಾಗ ಮಾತುಗಳು ಬೇಕಾ ನಂಗೆ ಈ ಮಾತುಗಳೆಲ್ಲ? ನೀನು ಏನೇ ಕಮ್ಮಿ ಮಾಡವನೆ ಭಗವಂತ ನಿಂಕ? ಏನು ಕಮ್ಮಿ ಮಾಡವನೆ? ಯಾಕೆ ಈ ಪಾಠಗಳು ಬೀಳ್ತಾ ಇದೀಯಾ ನೀನು? ನಮ್ಮ ಯಜಮಾನ್ ಯಾಕಮ್ಮ ಇನ್ನೊಂದು ಮದುವೆ ಆಗಬೇಕಾಗಿತ್ತು? ನಿಮ್ಮ ಯಜಮಾನ್ ಇನ್ನೊಂದು ಮದುವೆ ಆಗಿ ಒಳ್ಳೆ ಕೆಲಸ ಮಾಡವನೆ, ಒಳ್ಳೆ ಕೆಲಸನೇ ಮಾಡವನೆ. ನಿನ್ನ ಮಗಳಿಗೆ ಎಷ್ಟು ವರ್ಷ ಇವಾಗ ದೊಡ್ಡೋಳ್ಕ? ಅದಕ್ಕೂ ಮುಂಚಿನಿಂದ ಇದೇ ರಾಗ ನಿಂದು. ಇಷ್ಟು ವರ್ಷಗಳು ಸಹಿಸ್ಕೊಂಬಂದ್ರಲ್ಲ ಆ ಮನ್ಯಾಗ್ನೋರು, ಅವ್ರನ್ನ ಒಪ್ಪಬೇಕು. ಇಷ್ಟಾದರೂ ನಿಂಗೆ ಬುದ್ಧಿ ಬಂದಿಲ್ಲಲ್ಲೇ? ಅಯ್ಯೋ ನನ್ನ ಗಂಡ ಇನ್ನೊಂದು ಮದುವೆ ಆಗೋವನಲ್ಲಪ್ಪ, ಮುಂದೆ ನನ್ನ ಜೀವನ ಹೆಂಗಪ್ಪ? ನನ್ನ ಮಕ್ಕಳ ಗತಿ ಏನಪ್ಪ? ಮಕ್ಕಳ ಬಗ್ಗೆ ಏನೋ ನೀನು ಆಲೋಚನೆ ಮಾಡಿದ್ಯಾ? ಆಲೋಚನೆ ಮಾಡಿದ್ಯೇನ ನೀನು? ಅವ್ರಿಗೆ ನಾವು ತಾತ ನೋಡ್ಕೊಂತಾನೆ. ಇನ್ನೇನು ಮಾಡ್ತೀಯಾ? ನಿನ್ನಂತ ಕಿತ್ತೋದ ಎತ್ತ ತಾಯಿನ ಪಡ್ಕೊಂಡಿರೋದಕ್ಕ ಆ ಮಕ್ಕಳಿಗೆ ಅನಾಥವಾಗೇ ಬದುಕಬೇಕು. ಒಂದು ಚೂರು ಏನಾನ ಜ್ಞಾನ ಅದೇ ನಿಂಕ? ಜ್ಞಾನ ಅದೇನೆ?
ಮಾವ್, ಏನಮ್ಮ ಅವಳ ಹತ್ರ ಮಾತು ನಿಂದು? ಬಂದಿದ್ದು ಪಾಪ ಬಂದ್ಬಿಡ್ಲಿ, ಕೆಲಸ ಮಾಚೆ ಅವಳನ್ನ. ನಮ್ಮನೆಗಿರೋದು ಬೇಕಾಗಿಲ್ಲಮ್ಮ ಅವಳು, ಬೇಕಾಗಿಲ್ಲ ನಮ್ಮನೆಗಿರೋದು, ನಂಗೆ ಇಷ್ಟ ಇಲ್ಲ. ಇನ್ನೂ ಒಂದಷ್ಟು ಕೆಟ್ಟ ಹೆಸರು ಹೊತ್ಕೊಬೇಕಾಗ್ತೈತೆ ನಾನು. ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ನೋಡ, ಇವಾಗೂ ಕಾಲ ಮಿಂಚಿಲ್ಲ. ಮನೆಗೆ ಹೋಗಿ ಎಲ್ಲರ ಹತ್ರ ತಪ್ಪಾಯ್ತು ಅಂತ ಕೇಳಿ ಮನೆಗೆ ನೆಮ್ಮದಿಯಾಗಿರು. ಅವನು ಇನ್ನೊಂದು ಮದುವೆ ಆದರೆ ಆತನೆ. ಏನು ಮದುವೆ ಆಗ್ಬಿಟ್ಟಿದ್ದೀರಂತ ಯಾರು ನಿನ್ನ ಕತ್ತಿಡ್ದು ಆಚೆ ತಳ್ಳಲ್ಲ. ಇನ್ನು ಪ್ರಪಂಚದಾಗ ಯಾರು ಎರಡೆರಡು ಮದುವೆಗೆ ಸಂಸಾರಗಳೇ ಮಾಡ್ತಾ ಇಲ್ಲ. ಇವಾಗೂ ಕಾಲ ಮಿಂಚಿಲ್ಲ, ಆಗಿದ್ದಾಗೋಯ್ತು. ನಾನು ಸೊತ್ತಿಗೆ ಬರ್ತೀನಿ, ಆ ಮನೆ ಹತ್ರಕ್ಕೆ ಹೋಗ್ತೀನಿ, ಗಲಾಟೆ ಮಾಡ್ತೀನಿ ಅಂತಂದ್ರು. ನಾನು ಅವ್ರನ್ನ ಸುಮ್ಮನೆ ಇರ್ಸಿದ್ದೀನಿ. ಇವಾಗೂ ಕಾಲ ಮಿಂಚಿಲ್ಲ, ಹೋಗು. ನಿಮ್ಮ ಮನೆಗಿನ ಜನಗಳು ಅಂತ ಕಟುಕ್ರೇನಲ್ಲ. ನಾನು ಹೋಗಲ್ಲ, ನಾನು ಕೆಲಸ ಮಾಡೋಕ್ಕಾಗಲ್ಲ. ಏನೇ ಬಂದಿರೋದು ನಿಂಕ ಬರಬಾರ್ದು ರೋಗ? ಹೋಗೆ, ಕಾಲ ಮಿಂಚಿಲ್ಲ, ಹೋಗಿ ನೀನು ಗೂಡು ನೀನು ಸೇರ್ಕೊ ಹೋಗುವ. ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಕೆಟ್ಟ ಹೆಸರು ತಗೊಂಡಿದ್ದೀಯ ಅಂತಂದ್ರೆ ತಿರ್ಗಿ ಮನೆ ಬಾಗಿಲು ಸೇರ್ಸಲ್ಲ ಅವರು. ನನ್ನ ಪಾಡಿಗೆ ನಾನು ನನ್ನ ಮನೆಗಿದ್ನ, ಮನೆಗಿಂದ ಆಚೆ ಹಾಕಿ ಬೀಗ ಹಾಕವ್ರೆ. ನೀನೇನಕ್ಕೆ ಅನುಮ್ನಿಂದ ಓಡಾಡ್ಬೇಕಾಗಿತ್ತು? ನೀನು ಅಲ್ಲೇನು ಮಾಡ್ತೀಯ ಅದೆಲ್ಲ ನಂಗೆ ತಿಳಿತದೆ. ಎಲ್ಲ ಫೋನ್ ಮಾಡಿ ಹೇಳ್ತಾರೆ. ಏನಕ್ಕೆ ಓಡಾಡ್ಬೇಕಾಗಿತ್ತು? ಆ ಸರಸ್ವತಿ ಬಾಳೆ ಏನಕ್ಕೆ ಬಡ್ದು ಬಾಯಿಗೆ ಹಾಕಂತ ಇದೆಯಾ? ಅವನ ಹತ್ರ ಏನಕ್ಕೆ ಲೋನ್ ಹಚ್ಕೊಬೇಕಾಗಿತ್ತು ನೀನು? ನಮ್ಮ ಮಾವನ ಅಷ್ಟು ಆಸ್ತಿ ಎಲ್ಲ ಕೊಟ್ಟವನಲ್ಲ ಬಿಡು. ಏನೋ ಅವ್ನು 65,000 ಲೋನ್ ತೀರ್ಸಕ್ಕಾಗಲ್ಲ? ಲೇ ಎಗಸಿ ಅದಕ್ಕೆ ಒದ್ದು ಬಿಡ್ತೀನಿ ನೋಡ್ಕ. ವ್ಯವಸ್ಥೆ ಮುಂಡೆ ತಕೊಂಬಂತು ಬಿಕಾರಿ ಮುಂಡೆ. ನಿಮ್ಮ ಮಾವನು ಆಸ್ತಿ ಕೊಟ್ಟಿರೋದು ಮಗಳಿಗೋಸ್ಕರ, ನಿಂಗೋಸ್ಕರ ಅಲ್ಲ. ನನ್ನ ಕೈಲಾಗಲ್ಲ, ನಾನು ತೀರ್ಸಲ್ಲ. ಹಂಗಾದ್ರೆ ನಿಮ್ಮ ಮಾವನು 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟವನಂತಲ್ಲ, ಆ ದುಡ್ಡು ಕೊಟ್ಬಿಟ್ಟ ಆ ಸಾಲ ತೀರ್ಸ್ಬಿಡೋಕೆ ಸಂಗದ್ದು. ಹ್ಞೂ, ಯಾಕೆ ಹೇಳು? ಓಹೋ, ಎಂತ ಮಾತು ಹೇಳ್ತೀಯ? ನಾನು ಕೊಡಲ್ಲ.
ಅಮ್ಮ, ಅವಳ ಹತ್ರ ಇನ್ನೂ ಎಷ್ಟೊತ್ತಂತ ಮಾತಾಡ್ತೀಯಮ್ಮ?
ಅತ್ತೆ, ನಿನ್ನ ಮಗಳೇ ಇಲ್ಲಿದ್ರೆ ಇಲ್ಲ ನಾನಿರಬೇಕು, ಇಲ್ಲ ನಿನ್ನ ಮಗಳಿರ್ಬೇಕು. ಎರಡರಾಗ ಒಂದು ಇದು ಮಾಡು. ನಾನು ಇವಳು ಇದ್ದಿದ್ದ ಹತ್ರ ಇರಲ್ಲಮ್ಮ. ನಾವು ಊರೂರು ನಾಟಕಗಳು ಆಡ್ತಿರೋ ಹೊರತು ಇವಳೇನು ಕಚಡ ಕೆಲಸ ಮಾಡಲ್ಲ. ಏನಕ್ಕೆ ಬೇಕಾಗಿತ್ತತ್ತೆ ಬೇರೆ ಗಂಡಸರು ಸವಾಸ ಇವಳ್ಗ? ಏನಕ್ಕೆ ಬೇಕಾಗಿತ್ತು ಹೇಳು? ಲೇ, ನಿಂಗ್ಯಾಕೆ ನಿಂಗ್ಯಾಕ ನಿಂಗೆ ಎಷ್ಟು ಹಾಕದು? ನಂಗೂ ಇಲ್ಲ ಅಷ್ಟೇ ಹಾಕದೆ. ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು. ನಿಂಗೆ ಇಷ್ಟ ಇದ್ರೆ ಇರು, ಇಲ್ಲಾಂದ್ರೆ ಹೋಗು.
ಏಯ್ ಸರೋಜಿ, ಬಂದರೆ ಕತ್ತಿಡ್ದು ಆಚೆಗೆ ನೆಟ್ಬಿಡ್ತೀನಿ ಅಷ್ಟೇ. ನಾನು ಎಂಟು ಸುದ್ದಕ್ಕೆ ನಾನು ಹೋಗಿದ್ದಿ ಅಂದರೆ ನೀನು ಓದ್ತಾ ಇರಬೇಕು ಇಲ್ಲಿಂದ.
ಲೇ, ನಿನ್ನ ಎಂಟಕ್ಕೆ ಎಷ್ಟು ಹಾಕೋದು? ನಂಗೂ ಅಷ್ಟೇ ಹಾಕದೆ ಇಲ್ಲೇ.
ಯಾವ್ದಕ್ಕು ಯಾವ್ದಕ್ಕು?
ಲೇ, ನಮ್ಮನೆಗೆ ಯಾಕೆ ನೆಮ್ಮದಿ ಇಲ್ದಂಗೆ ಮಾಡ್ತಾ ಇದೀಯಾ? ನಾವ್ ಹೆಂಗೋ ಹಂಗಿದ್ದೀರಿ. ನೀನು ಬಂದಿದ್ದಾರೆ ಸುಂಕುವಿಲ್ಲ ಅಂತ ಜಾಗ ಖಾಲಿ ಮಾಡ್ಬೇಕಿಲ್ಲೇ. ಇಲ್ಲಿರಂಗಿಲ್ಲ ನೀನು. ಯಾಕಿರಂಗಿಲ್ಲಮ್ಮ?
ಏ ರಂಗನಾಯ್ಕಿ, ಬಾ ಒಳಕ್ಕ ನೀನು.
ಯಾಕಿರಂಗಿಲ್ಲಮ್ಮ? ಯಾಕಿರಂಗಿಲ್ಲ ಹೇಳ? ಲೇ, ಕೊಟ್ಟೆನು ಕುಲಕ್ಕವರೆಗೂ ಇರಂಗಿಲ್ಲ. ನೀನು ಒಬ್ಬರ ಮನೆಗೆ ಕೊಟ್ಟು ಮದುವೆ ಮಾಡಿದ್ಮೇಲೆ ಮುಗೀತು. ನೀನು ನಮ್ಮ ಮನೆಗೆ ಬರಂಗಿಲ್ಲ.
ಎಷ್ಟೊತ್ತಂತ ಅವಳ ಹತ್ರ ಮಾತಾಡ್ತೀಯ? ಮಾತು ಕತ್ತಿಡ್ದು ಆಚೆಗೆ ನೆಟ್ಟಮ್ಮ.
ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದೆಯಲ್ಲಮ್ಮ. ಮನೆ ಮಗಳು ಕಷ್ಟ ಅಂತ ಮನೆ ಬಾಗಿಲಿಗೆ ಬಂದ್ರೆ ಹಿಂಗೇನ ನೀನು ಮಾತಾಡೋದು? ನಿನಗೇನೆ ಕಷ್ಟ? ನಿನಗೇನು ಕಷ್ಟ? ನಿನ್ನ ಕೈಯಾರೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂಬಿಟ್ಟೆ, ಹಾಳು ಮಾಡ್ಕೊಂಬಿಟ್ಟೆ, ಹಾಳು ಮಾಡ್ಕೊಂಬಿಟ್ಟೆ. ಇನ್ನಷ್ಟೇ ನಿನ್ನ ಜೀವನ. ಸರೋಜಿ ಬಾರೇ. ಏನೇ ಚೆನ್ನಾಗಿದ್ದೀಯೇನೆ? ಹ್ಞೂ ಚೆನ್ನಾಗವಳಮ್ಮ. ಆಯಮ್ಮನ್ಕೇನು ಬರಬಾದ್ರೋಗ ಬಂದಿರೋದು ಹೊತ್ಕೊಂಡು ಹೋಗಕ್ಕ. ಚೆನ್ನಾಗಿ ಅವಳೆ ನೋಡು. ನೀನೇ ಪುಣ್ಯಾತ್ಕಿತ್ತಿ. ಹ್ಞೂ ಅಲ್ಲ, ಎಂಡ್ರು ಗಣ್ಣವರು ಹೋಗ್ಬಿಟ್ಟು ಅದ್ಯಾವುದೋ ಬೆಂಗಳೂರವ್ರದ್ದು ತೋಟದಾಗ ಆರಾಮಾಗಿ ಕೆಲಸ ಮಾಡ್ಕೊಂಡಿದ್ದೀರಾ, ಯಾರಿಗೂ ತೊಂದರೆ ಕೊಡ್ತೀರಾ. ಇವಳು ಅವಳೆ, ಇವಳು ಮಕ ಮುಚ್ಚೋಗ. ಇವಳು ನೆಮ್ಮದಿಯಾಗಿರಲ್ಲ, ನಮ್ಮನ್ನೂ ನೆಮ್ಮದಿಯಾಗಿರಕ್ ಬಿಡಲ್ಲ. ಲೇ ಚೆನ್ನಾಗಿದ್ದೇನೆ ರಮ್ಮ? ಹಾಂ ಅಯ್ಯ ನಂಗೆ ನಮ್ಮ ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನೀನು ಬಂದೆ ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬನ್ನಿ. ನಿಮ್ಮ ಅಮ್ಮನ ಮನೆಗೆ ಇದೆಯೇನೋ? ಅಯ್ಯ ಇಲ್ಲಮ್ಮ, ನಾವು ಅಮ್ಮನವ್ರ ಮನೆಗಿದ್ರೆ ನಮ್ಮನ್ನ ನೋಡ್ಕೊಂಡವ್ಯಾರ. ನಾನು ನಮ್ಮ ಯಜಮಾನ್ ಅದ್ಯಾವುದೋ ಬೆಂಗಳೂರ ತೋಟ ಅದ್ರಾಗಿದ್ದೀರಿ, ಅದು ನೋಡ್ಕೊಂಡು. ಸಂಬಳ ಎಷ್ಟು ಕೊಡ್ತಾರೆ? ಸಂಬಳ ಕೊಡ್ತಾರೆ 26,000 ಕೊಡ್ತಾರೆ. ಅದು ಇದು ತೆಂಗಿನಕಾಯಿಗಳು ಸೊಪ್ಪು ಸದೆ ಅವೆಲ್ಲ ಮಾರ್ಕೊಂತೀರಿ ನಾವು. ಹ್ಞೂ ಹೆಂಗೋ ಆರಾಮಾಗಿದ್ದೀರಾ? ಆರಾಮಾಗಿರೋದೇನು ಆರಾಮಾಗಿದ್ದೀರಿ. ನಮ್ಮೂರಾಗ ಮನೆ ಕಟ್ಟಿಸ್ತಾ ಇದ್ದೀರಿ. ನಂಗೂ ಯಾವ್ದಾನ ಒಂದು ಕೆಲಸ ಇದ್ರೆ ಹೇಳೇ. ಹೌದೇನೋ, ಮಾಡ್ತೀಯೇನೋ? ಹ್ಞೂ, ಇವರೆಲ್ಲರಿಂದ ಒಂದೆರಡು ದಿವಸ ದೂರ ಇರಬೇಕು ಅಂತ ಆಸೆ. ಅಯ್ಯೋ ಹಂಗಾದ್ರೆ ಬಾ, ನಮ್ಮ ತೋಟಕ್ಕಿನ ಒಂದು 10-11 ಮೈಲಿ ದೂರ ಅಷ್ಟೇ. ಯಾವುದೋ ಒಂದು ತೋಟ ಅದೇ, ಅದು ಬೇಕು ಯಾರನ್ನ ನೋಡ್ಕೊಳಕ ಅಂತ ಇದ್ರು. ಹ್ಞೂ ನಾನು ಬೇಕಾದ್ರೆ ಅವಾಗ ಅವಾಗ ಬಂದು ಮಾತಾಡ್ಸ್ಕೊಂಬರ್ತೀನಿ. ಹಾಗಾದ್ರೆ ಕರ್ಕೊಂಡು ನಡಿಯ, ನಾನು ಬರ್ತೀನಿ. ನಂಗೇನೋ ನೆಮ್ಮದಿನೇ ಇಲ್ಲ ಇಲ್ಲೇ. ಮತ್ತೆ ಬಾ ಬಾ. ಓಲ್ ಏನೋ ಅಲ್ಲ, ನೆಮ್ಮದಿಯಾಗಿರ್ತೀಯೇನೋ? ಅಲ್ಲ, ಹನುಮನ್ಕೆ ನಂಬರ್ ಕೊಟ್ಟಿದ್ದು ನೀನು? ಇವಾಗ ನೋಡ್ದೆ ಅವನಿಂದ ಎಷ್ಟಾಯ್ತು? ಲೇ ಅವನೇ ಕೇಳಿದ್ದು ಲೇ ನಂಬರ್ ಕೊಡು ಅಂತ. ನಂಗೂ ತಿಳಿತಮ್ಮ, ಊರಾಗ ಎಲ್ಲರೂ ಬೈಕಂತವ್ರೆ, ಅಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಇವಳಿಗೇನು ಬಂದಿರೋದು, ಬರಬಾರ್ದು, ಇಂಥ ಕಚಡ ಕೆಲಸ ಮಾಡೋಳೆ ಅಂತ. ಹ್ಞೂ ಅವನಿಗೆ ಊರಿಂದನೇ ಮದುವೆ ಆಗಿರೋದು, ಅವನೇನ್ರಕ್ಕೆಲ್ಲ ತಿಳಿತದೆ ಅಂತ ನಮ್ಗೆ ತಿಳಿಲಲೇ. ಅವಳಿಗೆ ಹೆಂಗೆ ತಿಳಿದಿರೋದು? ಏನೋ ಬ್ಯಾಂಕಾಗ ದುಡ್ಡು ಡ್ರಾ ಮಾಡ್ಕೊಳಕ್ ಹೋದಾಗ ಅವಾಗ ದುಡ್ಡು ಕಮ್ಮಿ ಅದೆ ಅಂದಾಗ ಆವಾಗ ತಿಳಿದಿರೋದು ಅವಳ್ಗ. ಏನೋ ಬಲೆ ಬಲೆ ದುಡ್ಡು ಖರ್ಚು ಮಾಡೋವನಂತೆ, ನಿಂಕ ಒಡವೆ ತಕೊಟ್ಟವನಂತೆ, ಗಾಡಿ ತಕೊಟ್ಟವನಂತೆ. ಯಾತ್ರದ್ದು ತಕೊಟ್ಟಿಲ್ಲ ತಕ. ಹ್ಞೂ ಗಾಡಿನೂ ಇಲ್ಲ ಒಡವೆನೂ ಇಲ್ಲ. ಬತ್ತೀಯಾ ಇಲ್ಲ ಕರೆಕ್ಟಾಗಿ ಹೇಳ್ಬಿಡು, ಇಲ್ಲಾಂದ್ರೆ ನಾನು ಬೇರೆ ಯಾರನ್ನ ನೋಡ್ತೀನಿ. ಇಲ್ಲಲ್ಲೇ ಬರ್ತೀನಿ, ಕರ್ಕೊಂಡೋಗಿ ಅಲ್ಲಿ ಸೇರ್ಸೆ, ಅಲ್ಲ ನಾನು ನೆಮ್ಮದಿಯಾಗಿರ್ತೀನಿ ನಾನು. ಅಮ್ಮ ಅಮ್ಮ ಏನೇ ಅಮ್ಮ, ಇವಳು ಕೆಲಸ ಮಾಡ್ತಾಳಲ್ಲ ಅಂತ ಎಸ್ಟೇಟ್ ಇನ್ನು ಪಕ್ಕದಾಗ ಅದಂತ ಯಾವುದು ಯಾರೋ ಕೆಲಸದವ್ರು ಬೇಕು ಅಂದ್ರಂತೆ, ಅದಕ್ಕೆ ನಾನು ಇವ್ರ ಜೊತೆ ಓದ್ತೀನಮ್ಮ. ಸರೋಜಿ ಅದೆಲ್ಲ ಬೇಡ ನೋಡ್ಕ, ಜನ ಹೆಂಗಿತ್ತಾರೋ ಏನೋ, ಅವಳಿಗಂತೂ ಅವ್ರ ಗಂಡವನೇ ಜೊತೆಗ, ನಿಂಗೆ ಯಾರು ಇಲ್ಲ ಒಂಟಿ ಹೆಂಗ್ಸು, ಬೇಡ ನೋಡು, ನನ್ನ ಮಾತು ಕೇಳೋ, ಇಲ್ದಿದ್ದೆಲ್ಲ ಅನುಭವಿಸ್ತೀಯ. ದೇವರು ನಿಂಗೆ ಏನು ಕಮ್ಮಿ ಮಾಡೋನೆ?
ಇವಾಗ ಹೋಗಿ ನಿನ್ನ ಮನೆಗೆ ನಿನ್ನ ಸೇರ್ಸ್ಕೊಂತಾರೆ. ಇಲ್ಲ ನಾನೇ ಬರ್ತೀನಿ ನಡಿಯ, ಬಿಟ್ಬಿಟ್ಟು ಬರ್ತೀನಿ. ಆಗಿದ್ದಾಗೋಯ್ತು ಅಂತ ಕೇಳ್ತೀನಿ. ಬೇಡ, ನನ್ನ ಮಾತು ಕೇಳು, ಕಾಲ ಸರಿಲ್ಲ. ಇಲ್ಲಮ್ಮ, ಒಂದೆರಡು ದಿವಸ ಎಲ್ಲರಿಂದ ದೂರ ಇರ್ಬೇಕು ನಾನು. ಬೇಡ, ನನ್ನ ಮಾತು ಕೇಳು. ಇಲ್ಲ, ನಾನು ಹೋಗ್ತೀನಿ. ಅದ್ರ ಮೇಲೆ ನಿನ್ನಿಷ್ಟ. ನಾನು ಹೇಳೋದೆಲ್ಲ ಹೇಳಿದ್ದೀನಿ, ಅದ್ರ ಮೇಲೆ ನಿನ್ನಿಷ್ಟ. ಏನಾದರೂ ಮಾಡ್ಕೊಂಡು ಹಾಳಾಗೋಗು. ನಡಿಯರಮ್ಮ, ನನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ. ನಡಿ. ಚೆನ್ನಕ್ಕ ಕರ್ಕೊಂಡು ಹೋಗ್ತಾ ಇದ್ದೀನಿ ಚೆನ್ನಕ್ಕ. ಲೇ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಹ್ಞೂ, ಅವಳು ಸತ್ರು ನೀನೇ ಜವಾಬ್ದಾರಿ. ಸಂಬಂಧ ಇಲ್ಲ ನನಗೆ ಅದಕ್ಕೆ. ಸತ್ರೆ ನಮ್ಗಂಟ ತರಬೇಡ, ಅಲ್ಲೇ ಎಲ್ಲ ಮಣ್ಣಾಗ ಹಾಕ್ಬಿಡು. ನಡಿಯೇ, ಇಂಥವರಿಂದ ದೂರ ಇರೋದೇ ಮೇಲೆ. ಮುಂದುವರಿಯುವುದು.